ಸ್ನೇಹಿತರೆ, ನಿಖಿಲ್ ಅಣ್ಣವರು ಈ ಕಾರ್ಯಕ್ರಮಕ್ಕೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಎರಡು ಮೂರು ಕಾರ್ಯಕ್ರಮದಲ್ಲಿ ನಿಖಿಲ್ ಅಣ್ಣ ಭದ್ರಾವತಿ ಜನ ಕಾಯ್ತಿರ್ತಾರೆ, ಹೋಗ್ಲೇಬೇಕು ಅಂತೇಳಿ ಪಾಪ ನಿಖಿಲ್ ಅಣ್ಣವರು ಬೇಗ ಬಂದ್ರು ಕಾರ್ಯಕ್ರಮಕ್ಕೆ. ಇನ್ನೂ ಜನ ಇನ್ನೂ ಬರ್ತಾ ಇದ್ದಾರೆ ಜನ ಸ್ಟೇಜ್. ಅಣ್ಣ ಚೌಟ್ರಿಯಿಂದ, ಅಣ್ಣ ನಿಖಿಲ್ ಅಣ್ಣ, ನಿಖಿಲ್ ಅಣ್ಣವರು ಚೌಟ್ರಿಯಿಂದ ಹೊರಗಡೆ ಇನ್ನೂ ಐನೂರಿಂದ ಆರ್ನೂರು ಜನ ಇದ್ದಾರೆ ನಿಖಿಲ್ ಅಣ್ಣ. ನೀವು ಇನ್ನೂ ಟೈಮ್ ಈಗ ಗಾರ್ಮೆಂಟ್ಸ್ ಇಂದ ಬರೋದು ಆರೂವರೆ ಏಳು ಗಂಟೆಗೆ ಬರ್ತಾರೆ ಅಣ್ಣ. ಅವ್ರು ಇನ್ನೂ ಹೆಣ್ಮಕ್ಳುಗಳು ಪಾಪ ಬರೋರು ಬರ್ತಾ ಇದ್ದಾರೆ. ಮಿನಿಮಮ್ ನಮ್ಮ ಕಾರ್ಯಕ್ರಮ ನಾಲ್ಕರಿಂದ ಐದು ಸಾವಿರ. ನಾವು ಇದು ತಂದ ಜನ ಅಣ್ಣ, ಇದು ಅಲ್ಲ, ಇದು ಬಂದ ಜನ, ತಂದ ಜನ ದುಡ್ಡು ಕೊಟ್ಟು ಕಾರ್ಯಕ್ರಮಗಳನ್ನ ಕಾಂಗ್ರೆಸ್ನವರು ಅವರು ಐದು ಯೋಜನೆಗಳಿಗೆ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದ್ರು, ದುಡ್ಡು ಕೊಟ್ಟಿ ಕರ್ಕೊಂಬಂದ್ರು. ಇದು ಅಪ್ಪಾಜಿ ಗೌಡ್ರ ಅಭಿಮಾನಕ್ಕೆ ಇದು ಬಂದ ಜನ ಅಣ್ಣ. ಇದು ಈ ಈ ಕಾರ್ಖಾನೆ ವಿ ಎಸ್ ಎಲ್ ಕಾರ್ಖಾನೆ ಬಗ್ಗೆ ಅಣ್ಣ ಈಗ ಕುಮಾರಣ್ಣವರು ಓಪನ್ ಮಾಡ್ತಾರೆ ಅಂತಂದ್ರು. ನೀವು double nine six four double zero two zero two eight ಅಂತಿದೆಯಲ್ಲ ಅಣ್ಣ, ಅದನ್ನು ಟೂ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಅಣ್ಣ ಎಂ ಪಿ ಎಂ ಕಾರ್ಖಾನೆ ಕುಮಾರಣ್ಣ ಮುಖ್ಯಮಂತ್ರಿ ಆದ್ರೆ ಎಂ ಪಿ ಎಂ ಕಾರ್ಖಾನೆನು ದೇವೇಗೌಡರು ಮನೆ ಕುಟುಂಬದವರೇ ಓಪನ್ ಮಾಡ್ತಾರೆ ಅಂತ ಹೇಳಿಕೆ ಬಯಸ್ತೀನಿ ಅಣ್ಣ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ ಅಣ್ಣ, ಭದ್ರಾವತಿಯಲ್ಲಿ ಎರಡು ಕಣ್ಣಿದ್ದಂಗೆ ವಿ ಎಸ್ ಎಲ್ ಒಂದು, ಎಂ ಪಿ ಎಂ ಒಂದಣ್ಣ. ಆ ಎರಡೂ ಕಾರ್ಖಾನೆ ದೇವೇಗೌಡರು ಅಪ್ಪಾಜಿ ಮನೆ ಕುಟುಂಬದ ಸಾಕಷ್ಟು, ಮತ್ತೆ ಅಪ್ಪಾಜಿಗೌಡರು ಕುಟುಂಬ ಸಾಕಷ್ಟು ಆ ಕಾರ್ಖಾನೆಗೆ ಆಶೀರ್ವಾದ ಇದೆ ಅಣ್ಣ. ಈ ಕಾರ್ಖಾನೆ ಎಂ ಪಿ ಎಂ ಕಾರ್ಖಾನೆ ಮುಚ್ಚಿರಂತ ಕಾರ್ಖಾನೆ ಏನಿದೆ ಅಣ್ಣ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಯುವಕರುಗಳಿಗೆ ಕೆಲಸ ಸಿಗ್ಬೇಕು, ಯುವಕರುಗಳಿಗೊಂದು ಅನುಭವ ಇದೆ ಅಣ್ಣ. ಇಲ್ಲಿ ಲೇಬರ್ ಕಾರ್ಮಿಕರು ವಿಂಗ್ ಇದು, ಬೇರೆ ಏನಿಲ್ಲ. ಈಗ ಇಸ್ಪೀಟ್ ಆಡ್ಸೋ ಕಾರ್ಯಕ್ರಮ ಆಗಿದೆ ಅಣ್ಣ ಕಾಂಗ್ರೆಸ್ನವ್ರದ್ದು. ಇಸ್ಪೀಟು, ಮಟ್ಕ, ಕ್ರಿಕೆಟ್ ಬೆಟ್ಟಿಂಗು ಇವೇನ್ ನಡೀತಾ ಇದಾವ ಅಣ್ಣ. ಅದು ಬಿಟ್ಟ ಅಂದ್ರೆ ಬೇರೆ ಏನು ನಡೀತಿಲ್ಲ ಅಣ್ಣ. ಯುವಕರಿಗೆ ಎರಡು ಕಾರ್ಖಾನೆ ನೀವು ಓಪನ್ ಮಾಡಿಸ್ಕೊಟ್ರೆ ಅಣ್ಣ, ಜೀವ ಇರೋ ತನಕ ಭದ್ರಾವತಿ ಜನ ಜೆ ಡಿ ಎಸ್ ಅನ್ನ ಸಿಂಬಲ್ ಉಳಿಸ್ತಾರೆ, ಅಪ್ಪಾಜಿಗೌಡರ ಮನೆ ಕುಟುಂಬನ ಉಳಿಸ್ತಾರೆ ಅಂತ ನಾನು ಯುವಕರ ಪರವಾಗಿ ಹೇಳಲಿಕ್ಕೆ ಬಯಸ್ತೀನಿ ಅಣ್ಣ. ಈಗ ಅತಿ ಹೆಚ್ಚಾಗಿ ನಾನು ಮಾತಾಡ್ಲಿಕ್ಕೋರೆ ಸಮಯ ಇಲ್ಲ ಬ್ರದರ್. ಈ ನಂಬರ್ ಎಲ್ಲಾ ಪಾಂಪ್ ಫ್ಲೆಕ್ಸ್ ಅಲ್ಲಿ ಅಪ್ ಟು ಶಿವಮೊಗ್ಗ ಜಿಲ್ಲೆಯಲ್ಲಿ ಫ್ಲೆಕ್ಸ್ ಅಲ್ಲಿ ನಂಬರ್ ಹಾಕ್ಸಿದ್ದೀನಿ. ನಿಖಿಲ್ ಅಣ್ಣಿಂಗ್ ಇಲ್ಲೇ ಶಕ್ತಿ ತುಂಬದಾದ್ರೆ ನೀವೆಲ್ಲರೂ ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು double nine six four double zero two zero two ಏಟ್ಗೆ ಇಲ್ಲೇ ಈಗಲೇ ನೀವು ಒಂದು ಮಿಸ್ಡ್ ಕಾಲ್ ಕೊಟ್ರೆ ಶಾರದಾ ಅಪ್ಪಾಜಿಯವರು ಒಂದು ಶಕ್ತಿ ಬರ್ತದೆ. ನಿಖಿಲ್ ಅಣ್ಣಗೊಂದು ಬಂದಿರಂತ ಈ ಕಾರ್ಯಕ್ರಮಕ್ಕೆ ಒಂದು ಯಶಸ್ಸಾಗುತ್ತೆ, ನಿಖಿಲ್ ಅಣ್ಣವ್ರು ಕಣ್ಣಾರ ನೋಡ್ತಾರೆ ಅಂತ ಹೇಳ್ತಾ ಅಣ್ಣಂದ್ರೆ ಎಲ್ಲ ದಯಮಾಡಿ ಮೊಬೈಲ್ ಹಿಡ್ಕೊಂಡು ಆ ನಂಬರ್ ಮಿಸ್ ಕಾಲ್ ಕೊಡ್ಬೇಕಾಗತ್ತೆ ಪ್ಲೀಸ್ ಅಣ್ಣ. ನಂಬರ್ ಹೇಳ್ತೀನಿ ಕೇಳ್ರಣ್ಣ. ಅಣ್ಣ ನಂಬರ್ ಹೇಳ್ತೀನಿ, ಒಂಬತ್ತು ಒಂಬತ್ತು ಆರು ನಾಲ್ಕು ಆರು ನಾಲ್ಕು ಡಬಲ್ ಜೀರೋ ಇಪ್ಪತ್ತು ಇಪ್ಪತ್ತೆಂಟಣ್ಣ. ದಯಮಾಡಿ ಈಗ ಮಿಸ್ಡ್ ಕಾಲ್ ಕೊಟ್ಟು ನೀವೆಲ್ಲ ಮೊಬೈಲ್ ಇಟ್ಕೊಂಡು ನಿಖಿಲ್ ಅಣ್ಣಂಗೆ, ಅಪ್ಪಾಜಿ ಗೌಡ್ರ ಮನೆ ಕುಟುಂಬಕ್ಕೆ ತೋರಿಸ್ಬೇಕಾಗತ್ತಣ್ಣ ದಯಮಾಡಿ. ಓಕೆ ಅಣ್ಣ, thank you ಅಣ್ಣ. ತುಂಬಾ ಜನ ಮಾತಾಡೋದಾರಣ್ಣ, ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದ ಈ ವೇದಿಕೆಗೆ ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೀನಿ.